ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಭೀಕರ ಗುಂಡಿನ ದಾಳಿ ನಡೆದಿದೆ. ಇಬ್ಬರು ಗನ್ಮ್ಯಾನ್ಗಳ ದಾಳಿಗೆ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಬೋಂಡಿ ಬೀಚ್ನಲ್ಲಿ ಏಕಾಏಕಿ ದುಷ್ಕರ್ಮಿಗಳು ಫೈರಿಂಗ್ ನಡೆಸಿದ್ದಾರೆ. ಪರಿಣಾಮ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಭೀಕರ ಗುಂಡಿನ ದಾಳಿ ನಡೆದಿದೆ. ಈ ದಾಳಿಯಲ್ಲಿ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಬೋಂಡಿ ಬೀಚ್ನಲ್ಲಿ ಏಕಾಏಕಿ ದುಷ್ಕರ್ಮಿಗಳು ಫೈರಿಂಗ್ ನಡೆಸಿದ್ದಾರೆ. ಇಬ್ಬರು ಪೊಲೀಸರು ಸೇರಿದಂತೆ ಹನ್ನೆರಡು ಜನರಿಗೆ ಗಾಯ ಆಗಿದೆ. ಪೊಲೀಸರ ಪ್ರತಿ ದಾಳಿಯಲ್ಲಿ ಇಬ್ಬರು ದುಷ್ಕರ್ಮಿಗಳು ಸಾವನ್ನಪ್ಪಿದ್ದಾರೆ. ಶಂಕಿತನೊಬ್ಬನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಹುನಕ್ಕ ಎಂಬ ಹಬ್ಬದ ಆಚರಣೆ ವೇಳೆ ಈ ಗುಂಡಿನ ದಾಳಿ ನಡೆದಿದೆ. ಮನಬಂದಂತೆ ಜನರ ಮೇಲೆ ಫೈರಿಂಗ್ ಮಾಡಿದ್ದಾರೆ ದುಷ್ಕರ್ಮಿಗಳು. ದುರ್ಘಟನೆಗೆ ಆಘಾತವನ್ನ ವ್ಯಕ್ತಪಡಿಸಿದ್ದಾರೆ ಆಸ್ಟ್ರೇಲಿಯಾ ಪ್ರಧಾನಿ.
C'est quoi, c'est un vrai fusil?
ಸಿಡ್ನಿಯ ಬೋಂಡಿ ಬೀಚ್ನಲ್ಲಿ ಇಬ್ಬರು ಬಂದೂಕುಧಾರಿಗಳು ನಡೆಸಿದ ಗುಂಡಿನ ದಾಳಿಗೆ ಹತ್ತು ಮಂದಿ ಬಲಿಯಾಗಿದ್ದಾರೆ. ಜನರ ಗುಂಪಿನ ಮೇಲೆ ಬಂದೂಕುಧಾರಿಗಳು ಗುಂಡಿನ ದಾಳಿಯನ್ನ ನಡೆಸಿದ್ದು, ಜನಸಮೂಹದ ಮೇಲೆ ಮನಬಂದಂತೆ ಸುಮಾರು ಐವತ್ತು ಗುಂಡುಗಳನ್ನ ಹಾರಿಸಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಈ ಬೋಂಡಿಯಾದಲ್ಲಿನ ಈ ಘಟನೆ ಆಘಾತಕಾರಿ ಮತ್ತು ದುಃಖಕರ ಅಂತ ಆಸ್ಟ್ರೇಲಿಯಾದ ಪ್ರಧಾನಿ ಆಂಥೋನಿ ಅಲ್ಬನೀಸ್ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಪೊಲೀಸರು ಮತ್ತು ರಕ್ಷಣಾ ತಂಡಗಳು ಜೀವ ಉಳಿಸಲು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದೊಂದು ಕಡೆ ಅಲ್ಲಿ ಒಂದು ರೀತಿಯಾದಂಥ ಆತಂಕ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಇಬ್ಬರು ಶೂಟರ್ಗಳನ್ನ ಪ್ರತಿದಾಳಿ ನಡೆಸಿ ಅದರಲ್ಲಿ ಓರ್ವ ದುಷ್ಕರ್ಮಿಯನ್ನ ಕೊಲ್ಲಲಾಗಿದೆ.
Des gens?
ಮತ್ತೊಬ್ಬ ಶಂಕಿತನನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ.
Mais il y a un deuxième gars. Mais c'est un malade! C'est quoi, c'est un vrai fusil?
Oui, c'est un vrai fusil, on dirait.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ಎಂಟು ದಿನಗಳ ಕಾಲ ನಡೆಯುವಂತ ಈ ಯಹೂದಿ ಹಬ್ಬ ಹನುಕ್ಕ ಏನಿದೆ, ಅದರ ಮೊದಲ ರಾತ್ರಿ ಈ ಗುಂಡಿನ ದಾಳಿ ನಡೆದಿರೋದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ಪ್ರಭು, ಏನಂದ್ರೆ ಈ ಒಂದು ಯಹೂದಿಗಳ ಹಬ್ಬದ ದಿನವೇ ಈ ಒಂದು ಘಟನೆ ನಡೆದಿರೋದು. ಅದರಲ್ಲೂ ಯಹೂದಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೀಚ್ ನಲ್ಲಿ ಸೇರಿದ್ರು. ಇಂಥ ಒಂದು ಸಂದರ್ಭದಲ್ಲಿ ದಾಳಿ ನಡೆದಿರೋ ಹಿನ್ನೆಲೆಯಲ್ಲಿ ಇದನ್ನ ಭಯೋತ್ಪಾದಕ ದಾಳಿ ಇರಬಹುದಾ ಅಂತ ಹೇಳ್ಬಿಟ್ಟು ಪೊಲೀಸರು ಶಂಕಿಸಿದ್ದಾರೆ. ಆ ಆಂಗಲ್ ನಲ್ಲಿ ಈಗಾಗಲೇ ತನಿಖೆ ಶುರುವಾಗಿದೆ. ಯಾರು ಇಬ್ರು ಶೂಟರ್ಗಳಿದ್ರು ಅವ್ರನ್ನ ಈಗಾಗಲೇ ಪೊಲೀಸರು ಗುಂಡಿನ ದಾಳಿ ನಡೆಸಿ ಅವ್ರನ್ನ ಕೊಂದಾಕಿದ್ದಾರೆ. ಇನ್ನ ಈ ಶೂಟರ್ಗಳ ಮೂಲ ಏನು, ಅವರ ಹಿನ್ನೆಲೆ ಏನು, ಅವರು ಈ ಒಂದು ದಾಳಿಗೆ ಅವ್ರಿಗೆ ಯಾರೆಲ್ಲ ಪ್ರಚೋದನೆ ಕೊಟ್ಟಿದ್ರು, ಅದ್ರ ಬಗ್ಗೆ ಕೂಡ ತನಿಖೆ ಶುರುವಾಗಿದೆ ಈಗಾಗಲೇ. ಆಸ್ಟ್ರೇಲಿಯಾದ ಬೊಂಡಿ ಬೀಚ್ ಏನಿದೆ, ಸಿಡ್ನಿಯಲ್ಲಿರುವಂತ ಬೊಂಡಿ ಬೀಚ್, ಅದು ಬಹಳ ಪ್ರಖ್ಯಾತವಾದಂತ ಬೀಚ್. ಈ ಬೀಚ್ ನಲ್ಲಿ ವೀಕೆಂಡ್ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಜನ ಸೇರಿದ್ರು. ಜೊತೆಯಲ್ಲೇ ಏನೊಂದು ಯಹೂದಿಗಳ ಹಬ್ಬವಾದ ಕಾರಣ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಯಹೂದಿಗಳೇ ಸೇರಿದ್ರು. ಇಂಥ ಒಂದು ಸಂದರ್ಭದಲ್ಲಿ ನಡೆದಿರೋ ದಾಳಿ ಸುಮಾರು ಐವತ್ತು ಸುತ್ತು ಗುಂಡು ಹಾರಿಸಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಹತ್ತಕ್ಕೂ ಹೆಚ್ಚು ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಇದೆ. ಇನ್ನೂ ಸಾಕಷ್ಟು ಜನಗಳನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈ ಘಟನೆ ಸಂಬಂಧ ಆಸ್ಟ್ರೇಲಿಯಾ ಪ್ರಧಾನಿ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆಂಟೋನಿ ಆಲ್ಬನೀಸ್ ಅವರು ಹೇಳೋ ಪ್ರಕಾರ ಸಂತ್ರಸ್ತ ಕುಟುಂಬಗಳೇನಿದ್ದಾರೆ ಅವ್ರ ಜೊತೆಗೆ ನಾವು ನಿಲ್ತೀವಿ, ಈ ಘಟನೆ ಕಾರಣ ಆದವ್ರನ್ನ ನಾವು ಸುಮ್ನೆ ಬಿಡಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಪೊಲೀಸರು ಮತ್ತೆ ತುರ್ತು ಚಿಕಿತ್ಸಾ ಸಿಬ್ಬಂದಿ ಆ ಸಾಕಷ್ಟು ಬೇಗ ಸ್ಥಳಕ್ಕೆ ಧಾವಿಸಿ ಇನ್ನಷ್ಟು ಸಾವು ನೋವುಗಳನ್ನ ತಡೆಯೋದ್ರಲ್ಲಿ ಯಶಸ್ವಿಯಾಗಿದೆ. ಮತ್ತೆ ಏನೊಂದು ಈ ದೃಶ್ಯಗಳೇನಿದೆ, ಆತ ಆತಂಕಕಾರಿ ಘಟನೆಯ ದೃಶ್ಯಗಳು, ದುಷ್ಕರ್ಮಿಗಳು ಗುಂಡಾರಿಸುವಂತ ದೃಶ್ಯಗಳು, ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಮತ್ತೆ ಈ ಭಯ ಒಂದು ಒಂದು ರೀತಿ ಭೀತಿಯ ವಾತಾವರಣ ಇದೆ. ಮತ್ತೆ ಹೆಣಗಳ ರಾಶಿ ಬಿದ್ದಿರೋದು ನಿಜಕ್ಕೂ ಆಘಾತಕಾರಿ ಘಟನೆಗೆ ಸಾಕ್ಷಿಯಾಗಿದೆ Prabhu.
Okay, thank you Dilip ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Mais qu'est-ce qui se passe? Qu'est-ce qui se passe? Je comprends rien. Il tire sur des gens. Mais il y a un deuxième gars. Mais c'est un malade. C'est quoi? C'est un vrai fusil?
Oui, c'est un vrai fusil, on dirait.
Oh! C'est un malade.
Oh non, gros! Oh!
Non mais il y a son pote, il, il va se faire, il va se faire tirer dessus. Il est trop con le mec qui a l'arme.